ವಿದ್ಯಾರ್ಥಿಗಳೇ ಬನ್ನಿ, ಮತ್ತೊಂದು ಪ್ರಶ್ನೆಯನ್ನು ನಾವು ತ್ರಿಕೋನಮಿತಿ ಪ್ರಸ್ತಾವನೆಯಿಂದ ಆಯ್ಕೆ ಮಾಡ್ಕೊಂಡಿದ್ದೀವಿ. ಇಲ್ಲಿ ಅನುಪಾತಗಳನ್ನು ಹೇಗೆ ಕಂಡುಹಿಡಿಬೇಕಂತಕ್ಕಂಥದ್ದು ನೋಡೋಣ. Sine A is equal to three by five ಆದರೆ ಕಾಸ್ ಎ, ಟ್ಯಾನ್ ಎ ಮತ್ತು ಸೈನ್ ಸಿ ಬೆಲೆ ಕಂಡುಹಿಡಿಯಿರಿ. ಇಲ್ಲಿ ನಾವು ಒಂದು ಲಂಬಕೋನ ತ್ರಿಭುಜವನ್ನು ತೆಗೆದುಕೊಂಡಾಗ ಇದು ಬಿ, ಇದು ಎ, ಇದು ಸಿ. ಲಂಬಕೋನ ತ್ರಿಭುಜ ಬಿ ನೈಂಟಿ ಡಿಗ್ರಿ ಇರುತ್ತೆ. ಇಲ್ಲಿ ಸೈನ್ ಎ ಅಂದರೆ ಎ ಕೋನಕ್ಕೆ ಅನುಗುಣವಾಗಿ ಇದು ಅಭಿಮುಖ ಆಗುತ್ತೆ, ಇದು ಪಾರ್ಶ್ವ ಆಗುತ್ತೆ, ಇದು ವಿಕರ್ಣ ಆಗುತ್ತೆ. ಆದ್ದರಿಂದ ಸೈನ್ ಫಂಕ್ಷನ್ ಏನು ಹೇಳ್ತದೆ? ಅಭಿಮುಖ ಬೈ ವಿಕರ್ಣ. ಅಂದರೆ ಇದು ತ್ರೀ, ಇದು ಫೈವ್. ಆದ್ದರಿಂದ ನಾವು ಪಾರ್ಶ್ವಬಾಹುವನ್ನು ಕಂಡುಹಿಡಿಬೇಕು. ಪಾರ್ಶ್ವಬಾಹು ಕಂಡುಹಿಡಿಬೇಕಾದ್ರೆ ನಾವು ಪೈಥಾಗೋರಸ್ ಪ್ರಮೇಯದ ಪ್ರಕಾರ ನಾವು ಈ ಒಂದು ಮೂರನೇ ಬಾಹುವನ್ನು ಕಂಡುಹಿಡಿತೇವೆ. ಪೈಥಾಗೋರಸ್ ಪ್ರಮೇಯ ಏನು ಹೇಳ್ತದಂದ್ರೆ, ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ ಅಂತ ಹೇಳ್ತದೆ. ಆದ್ದರಿಂದ ಎ ಸಿ ಸ್ಕ್ವಯರ್ ಪೈಥಾಗೋರಸ್ ಪ್ರಮೇಯ ಪ್ರಕಾರ A C square is equal to A B square plus B C square. So A C ಅಂದರೆ ಫೈವ್ ಸ್ಕ್ವಯರ್, ಎ ಬಿ ಕಂಡುಹಿಡಿಬೇಕು ಇದನ್ನು, ಬಿ ಸಿ ಮೂರು ಸ್ಕ್ವಯರ್. ಸೊ ಐದು ಸ್ಕ್ವೇರ್ ಅಂದರೆ twenty five A B square, ಮೂರು ಸ್ಕ್ವೇರ್ ಅಂದರೆ ಮೂರನ್ನ ಎರಡು ಬಾರಿ ಗುಣಿಸಿ ಒಂಬತ್ತು, ಒಂಬತ್ತನ್ನ ಈ ಕಡೆ ತೊಗೊಂಬರ್ರಿ, ಮೈನಸ್ ಒಂಬತ್ತಾಯಿತು ಎ ಬಿ ಸ್ಕ್ವಯರ್. ಸೊ ಕಳೆದ್ರೆ ಎಷ್ಟಾಯ್ತು ನಮಗೆ? ಹದಿನಾರು ಎ ಬಿ ಸ್ಕ್ವಯರ್. ಸೊ ಆದ್ದರಿಂದ ಇಲ್ಲಿ ನಮಗೆ A B is equal to root ಹದಿನಾರು ಆಗುತ್ತೆ. ವರ್ಗಮೂಲ ಎಷ್ಟು? ನಾಲ್ಕು centimetre. So A B value ಎಷ್ಟು ಬಂತು? ನಾಲ್ಕು ಸೆಂಟಿಮೀಟರ್ ಬಂದಿದೆ. ಇಲ್ಲಿ ನಮಗೆ ಎಲ್ಲ ಮೂರು ಬಾಹುಗಳ ಅಳತೆ ನಮಗೆ ಗೊತ್ತಾಯಿತು. ಆದ್ದರಿಂದ cos A cos A function ಏನು ಹೇಳ್ತದೆ? ಪಾರ್ಶ್ವ ಬೈ ವಿಕರ್ಣ, ಪಾರ್ಶ್ವ ಬೈ ವಿಕರ್ಣ. So cos A is equal to ಪಾರ್ಶ್ವ ಬೈ ವಿಕರ್ಣ. ಅಂದರೆ ಏನು ಹೇಳ್ತದೆ? A B by A C ಅಂದರೆ ಎಷ್ಟಾಗುತ್ತೆ? Four by five, four by five. ಅದೇ ರೀತಿ ಟ್ಯಾನ್ ಎ, ಟ್ಯಾನ್ ಎ ಅಭಿಮುಖ ಬೈ ಪಾರ್ಶ್ವ, ಅಭಿಮುಖ ಬೈ ಪಾರ್ಶ್ವ. ಸೊ ಏನು ಹೇಳುತ್ತೆ ಅಭಿಮುಖ ಬೈ ಪಾರ್ಶ್ವ? B C by A B, B C by A B. Answer ಏನಾಗುತ್ತೆ? Three by four, three by four. ಇಲ್ಲಿ ಏನೋ ಒಂದು ಸೈನ್ ಸಿ ಅಂತ ಹೇಳಿದ್ದಾರೆ. ಸೈನ್ ಸಿ, ಸೈನ್ ಸಿ ಅಂದ್ರೆ ಆಂಗಲ್ ಸಿ ಕೋನಕ್ಕೆ ಅನುಗುಣವಾಗಿ. ಅಂದ್ರೆ ಆಂಗಲ್ ಸಿ ಇಲ್ಲಿ ಹಾಕಿದೀವಿ ಅಂದ್ರೆ ಇದಕ್ಕೆ ವಿರುದ್ಧವಾಗಿದ್ದು ಏನಾಗಿರ್ತದೆ? ಇಲ್ಲಿ ಅಭಿಮುಖ ಆಗಿರ್ತದೆ. ಇದು ಏನಾಗಿರ್ತದೆ? ಬಾಹು ಪಾರ್ಶ್ವ ಆಗಿರ್ತದೆ. ಇದು ವಿಕರ್ಣ ಸೇಮ್ ಇರುತ್ತೆ. ಆದ್ರಿಂದ ಸೈನ್ ವ್ಯಾಲ್ಯೂ ಅನುಪಾತ ಏನ್ ಹೇಳ್ತದೆ? ಅಭಿಮುಖ ಬೈ ವಿಕರ್ಣ ಅಂದ್ರೆ ಫೋರ್ ಬೈ ಫೈವ್, ಅಭಿಮುಖ ಬೈ ವಿಕರ್ಣ. So A B by A C, A B by A C four by five. So ಈ ಈ ರೀತಿಯಾಗಿ ನಾವು ಅನುಪಾತಗಳನ್ನು ಅವನು ಯಾವುದೇ ಕೇಳಬಹುದು, ಒಂದು ಅನುಪಾತವನ್ನು ಕೊಟ್ಟು ನಾವು ಉಳಿದಂಥ ಅನುಪಾತಗಳನ್ನು ಈ ರೀತಿಯಾಗಿ ಕಂಡುಹಿಡಿತೀವಿ. ಅವನಾಗೆ ಮೂರು ಅನುಪಾತಗಳನ್ನು ಮೂರು ಬಾಹುಗಳ ಅಳತೆ ಕೊಟ್ಟಿದ್ರೆ ನಾವು ಸುಲಭವಾಗಿ ಎಲ್ಲವನ್ನು ಕಂಡುಹಿಡಿತೇವೆ. ಒಂದು ವೇಳೆ ಎರಡು ಬಾಹುಗಳ ಅಳತೆ ಕೊಟ್ಟಿದ್ರೆ ಮೂರನೇ ಬಾಹು ನಾವು ಪೈಥಾಗೊರಸ್ ಪ್ರಮೇಯದ ಪ್ರಕಾರ ಕಂಡುಹಿಡಿದು ಅವನು ಯಾವುದು ಕೇಳಿರ್ತಾನೆ ಅನುಪಾತ ಅದನ್ನು ನಾವು ಸುಲಭವಾಗಿ ಬರಿಬೋದು. ಅಲ್ಲಿ ಎ ಕೋನಗಳು ಯಾವುದು ಕೊಟ್ಟಿದ್ದಾರೆ ಅದಕ್ಕನುಗುಣವಾಗಿ ನಾವು ಆ ಬಾಹುಗಳು ಏನಾಗ್ತಾವ ಅಂತಕ್ಕಂಥದ್ದು ಬರಿಬೇಕಾಗುತ್ತೆ. ಬನ್ನಿ ವಿದ್ಯಾರ್ಥಿಗಳೇ, ಈ ಥರ ಹೆಚ್ಚಿನ ಪ್ರಶ್ನೆಗಳನ್ನು ಅಭ್ಯಾಸ ಮಾಡಿ ಎರಡು ಅಂಕವನ್ನು ನೀವು ಸುಲಭವಾಗಿ ಗಳಿಸಬಹುದು. ಇನ್ನು ಏನಾದರೂ ತಮಗೆ ಸಂದೇಹವಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ಪರಿಹಾರ ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.